ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮನೆಯ ಸದಸ್ಯರಾದಂಥ ಶ್ರೀ ಪ್ರಕಾಶ್ ರಾಥೋಡ್ ಅವರ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ಅಧಿಕಾರಿ ಮಿತ್ರರೇ, ಆಗಮಿಸಿರ್ತಕ್ಕಂಥ ಹಿರಿಯ ನಾಗರಿಕ ಬಂಧುಗಳೇ, ತಾಯಂದಿರೇ, ಎಲ್ಲ ವಿಕಲಚೇತನ ಬಂಧುಗಳೇ, ಗೆಳೆಯರೇ, ಅಕ್ಟೋಬರ್ ಒಂದನೇ ತಾರೀಕು ಪ್ರತಿ ವರ್ಷ ಹಿರಿಯ ನಾಗರಿಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ಅತ್ಯಂತ ಸಂತೋಷದಿಂದ ಭಾಗಿಯಾಗಿ ಮತ್ತು ಉದ್ಘಾಟನೆಯನ್ನ ಮಾಡಿದ್ದೇನೆ.
ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ, ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ರು. ಭಾಗವಹಿಸಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಮತ್ತು ರಾಜ್ಯದ ಜನತೆಗೆ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈ ವರ್ಷ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆಯನ್ನ ವಿಶ್ವಸಂಸ್ಥೆಯು ಒಂದು ಹೊಸ ಘೋಷಣೆಯನ್ನ ಮಾಡಿದೆ. ಆ ಘೋಷಣೆ ಏನಪ್ಪಾ ಅಂತಂದ್ರೆ, ಘನತೆಯ ಬಾಳಿನೊಂದಿಗೆ ವಯೋಪಕ್ವ ಪಕ್ವತೆ, ವಿಶ್ವಾದ್ಯಂತ ಹಿರಿಯ ಜೀವಿಗಳಿಗೆ ಆರೈಕೆ ಮತ್ತು ಬೆಂಬಲ ವ್ಯವಸ್ಥೆಗಳನ್ನು ಸದೃಢಗೊಳಿಸುವುದರ ಮಹತ್ವ. ಇದು ಘೋಷವಾಕ್ಯ. ಈ ಘೋಷವಾಕ್ಯದಿಂದ ಇಡೀ ಜಗತ್ತಿನಲ್ಲಿ ಹಿರಿಯ ನಾಗರಿಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಪ್ರತಿ ವರ್ಷನೂ ಕೂಡ ಇದನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಐವತ್ತೇಳು ಲಕ್ಷದ ತೊಂಬತ್ತೊಂದು ಸಾವಿರ ಹಿರಿಯ ನಾಗರಿಕರು ಇದ್ದಾರೆ. ಐವತ್ತೇಳು ಲಕ್ಷದ ತೊಂಬತ್ತೊಂದು, ಈಗಿನ್ನೂ ಜಾಸ್ತಿ ಇರಬೇಕು. ಯಾಕಂದ್ರೆ ಜನಸಂಖ್ಯೆ ಇವತ್ತು ಕರ್ನಾಟಕದ್ದು ಏಳು ಕೋಟಿ ಆಗ್ಬಿಡುತ್ತೆ. ಹಾಗಾಗಿ ಇನ್ನು ಎರಡ್ ಸಾವಿರದ ಹನ್ನೊಂದರ ಆದ್ಮೇಲೆ ಜನಗಣತಿ ಆಗಿಲ್ಲ. ಆ ಜನಗಣತಿ ಆದ್ಮೇಲೆ ಗೊತ್ತಾಗುತ್ತೆ. ಹಿರಿಯರು ನಾವು ಅವರನ್ನ ಗೌರವಿಸ್ಬೇಕು, ಮತ್ತೆ ಅವರಿಗೆ ನಮನವನ್ನ ಕೂಡ ಸಲ್ಲಿಸ್ಬೇಕಾಗ್ತದೆ.
ಹಿರಿಯರ ಅನುಭವ ಇದೆಯಲ್ಲ, ಅದು ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು. ಈ ಅನುಭವಗಳನ್ನ ನಾವು ಗೌರವಿಸಿ ಅವುಗಳ ಪಾಲನೆ ಕೂಡ ಮಾಡಬೇಕಾದದ್ದು ಅತ್ಯಂತ ಅವಶ್ಯ. ಬಹಳ ಜನ ಹಿರಿಯರಿಗೆ ಗೌರವ ಕೊಡದೇ ಇರತಕ್ಕಂಥ ನಡತೆ ಇದೆಯಲ್ಲ, ಅದು ಸಮಾಜದ ಹಿತದೃಷ್ಟಿಯಿಂದ ಒಳ್ಳೆ ನಡವಳಿಕೆ ಅಲ್ಲ. ನಾವೆಲ್ಲರೂ ಕೂಡ ಹಿರಿಯರ ಮಾರ್ಗದರ್ಶನ, ಅವರ ಅನುಭವ ಇದೆಯಲ್ಲ, ಅದರಿಂದ ಅನೇಕ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮಾನವ ಸಹಜವಾದದ್ದು ಬಾಲ್ಯ, ಯೌವನ, ವೃದ್ಧಾಪ್ಯ ಇವೆಲ್ಲ ಮಾನವ ಸಹಜವಾದಂತ ವಿಚಾರಗಳು. ಅದರಿಂದ ನಾವು ಇವತ್ತು ಬಾಲ್ಯದಲ್ಲಿದ್ದವರು ವಯಸ್ಕರಾಗಲೇಬೇಕು, ವಯಸ್ಕರಾದವರು ವೃದ್ಧಾಪ್ಯವನ್ನು ಅನುಭವಿಸಲೇಬೇಕಾಗ್ತದೆ. ಸೊ ಅವರೆಲ್ಲರೂ ಕೂಡ ಅವರು ಮಾಡಿದಂಥ ಸಮಾಜ ಸಾಮಾಜಿಕ ಕೊಡುಗೆಗಳಿದಾವಲ್ಲ, ಅವು ಬಹಳ ಮುಖ್ಯ. ಈಗ ಕೆಲವು ಹಿರಿಯ ನಾಗರಿಕರಿಗೆ ಇಲಾಖಾ ವತಿಯಿಂದ ಗೌರವಿಸ್ತಕ್ಕಂಥ ಕೆಲಸ ಆಯ್ತು. ಅವ್ರನ್ನ ಬರೀ ಗೌರವಿಸೋದಲ್ಲ, ಅವರ ಜೀವನದಲ್ಲಿ ಏನ್ ಸಾಧನೆಗಳನ್ನು ಮಾಡಿದ್ದಾರೆ, ಆ ಸಾಧನೆಗಳು ಯುವ ಸಮುದಾಯಕ್ಕೆ ಸ್ಫೂರ್ತಿಯಾಗಬೇಕು. ಅದಕ್ಕೋಸ್ಕರ ಅವರನ್ನ ಗೌರವಿಸೋದು, ಅವರನ್ನ ಸನ್ಮಾನಿಸೋದು. ನಾವು ಜೀವನದಲ್ಲಿ ಸಾಧನೆ ಎಲ್ರಿಗೂ ಮಾಡಕ್ ಸಾಧ್ಯ ಆಗ್ತದೆ. ಅವಕಾಶಗಳನ್ನ ಸದುಪಯೋಗ ಮಾಡಿಕೊಂಡು ಅವಕಾಶಗಳು ಸಿಕ್ಕಿದಾಗ ಅದನ್ನ ಸದುಪಯೋಗ ಮಾಡ್ಕೊಂಡು ಸಾಧನೆಗೈಯದಿದೆಯಲ್ಲ, ಅದು ಸಮಾಜಕ್ಕೆ ಮಾಡ್ತಕ್ಕಂಥ ದೊಡ್ಡ ಕೊಡುಗೆ. ನಮ್ಮ ಜೀವನ ಪ್ರತಿಯೊಬ್ಬರು ಕೂಡ ಸಾರ್ಥಕ ಮಾಡ್ಕೋಬೇಕು. ಹುಟ್ಟು ಆಕಸ್ಮಿಕ, ಸಾವು ಗ್ಯಾರಂಟಿ, ಎಲ್ಲರೂ ಸಾಯಲೇಬೇಕಾಗಿದೆ. ಆ ಹುಟ್ಟು ಸಾವುಗಳ ಮಧ್ಯೆ ಇದೆಯಲ್ಲ, ನಾವು ಬದುಕಿರ್ತೀವಲ್ಲ, ಆ ಬದುಕು ಸಾರ್ಥಕ ಆಗಿದೆಯಾ ಇಲ್ವಾ ಅಂತೇಳಿ ಒಮ್ಮೆ ಹಿಂದಿರುಗಿ ನೋಡ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ನಮಗೆ ನಾವು ನಮ್ಮ ಜೀವನ ಸಾರ್ಥಕ ಆಯ್ತಪ್ಪ, ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ನಿಮ್ಮ ಆತ್ಮ ಹೇಳ್ಬೇಕು. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಇದ್ರು, ನ್ಯಾಯಾಲಯಗಳು ಇರ್ತವೆ ಕಾನೂನು ರೀತಿ, ಕಾನೂನನ್ನ ಪಾಲನೆ ಮಾಡ್ಲಿಕ್ಕೆ. ನ್ಯಾಯಾಲಯಗಳಿಗಿಂತಲೂ ದೊಡ್ಡ ನ್ಯಾಯಾಲಯ ಯಾವುದಪ್ಪ ಅಂತಂದ್ರೆ ಆತ್ಮ. ಈ ಆತ್ಮ ನಮಗೆ ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ ಹೇಳಿದ್ರೆ ಅದು ನಮ್ಮ ಸಾರ್ಥಕವಾದಂಥದ್ದು. ಮತ್ತೆ ನಾವೆಲ್ಲರೂ ಕೂಡ ಮಾನವರು, ನಾವೆಲ್ಲರೂ ಮಾನವರಾಗಿ ಬದುಕಿದೀವ ಅಂತಕ್ಕಂಥದ್ದು ಬಹಳ ಮುಖ್ಯ. ಸಮಾಜದಲ್ಲಿ ಇವತ್ತು ಕೂಡ ಅನೇಕ ಕಂದಾಚಾರಗಳು, ಮೌಢ್ಯಗಳಿದ್ದಾವೆ. ಆ ಕಂದಾಚಾರಗಳಿಗೆ, ಮೌಢ್ಯಗಳಿಗೆ ಜೋತ್ ಬೀಳದೇನೆ ನಾವು ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ಯೋಚನೆ ಮಾಡದೋ, ಮಾನವರಾಗಿ ಬದುಕದೋ ಅಂತಕ್ಕಂಥದ್ದು ಬಹಳ ಮುಖ್ಯ. ಕುವೆಂಪು ಏನ್ ಹೇಳ್ತಾರೆ ಅಂತಂದ್ರೆ, ನಾವು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತೀವಿ, ನಾವು ಸಾಯುವಾಗ ಅಲ್ಪ ಮಾನವರಾಗ್ಬಿಡ್ತೀವಿ. ನಾವ್ಯಾರು ಕೂಡ ವಿಶ್ವಮಾನವರಾಗ್ಲಿಕ್ಕೆ ಪ್ರಯತ್ನ ಮಾಡಬೇಕು ಹೊರತು ಅಲ್ಪ ಮಾನವರಾಗಬಾರದು.
ಇದನ್ನ ಹಿರಿಯರಿಂದ ನಾವು ಕಲ್ತ್ಕೋಬೇಕಾಗುತ್ತೆ, ಅವರ ಬದುಕಿನಿಂದ ಕಲ್ತ್ಕೋಬೇಕಾಗುತ್ತೆ, ಅವರ ಅನುಭವಗಳಿಂದ ಕಲ್ತ್ಕೋಬೇಕಾಗುತ್ತೆ. ಎಲ್ರೂ ಕುಲ ಎಲ್ರೂ ಸರ್ಕಾರದ ಮೇಲೆ ಅವಲಂಬನೆ ಆಗಿರೋದಿಲ್ಲ. ಸರ್ಕಾರದ ಮೇಲೆ ಅವಲಂಬನೆ ಆಗಿದೆ ಆಗದೇ ಇರ್ತಕ್ಕಂಥ ಅನೇಕ ಜನರಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ನಾವು ಕಾಣ್ತಾ ಇದ್ದೀವಿ, ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅವ್ರ ಮನೆಯಲ್ಲಿ ಅನುಕೂಲಗಳಿದ್ರೂ ಕೂಡ ವೃದ್ಧಾಶ್ರಮಗಳು ವೃದ್ಧಾಶ್ರಮ ಸೇರ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಕಾರಣ ಯಾಕಪ್ಪ ಅಂತಂದ್ರೆ,
ಸಿ ಎಂ ಬೈಟ್ ಕೊಡ್ತಾರೆ, ಪಬ್ಲಿಕ್ ಸರ್ ಎರಡು ಒಂದು ಕಾರ್ಡ್ ಕೊಡ್ಬೋದು, ಇಲ್ಲಿ ಅಲ್ಲೇ ಇಲ್ಲೇ ಇರ್ತೀನಿ.
ಮಕ್ಕಳು ವಿದೇಶಕ್ಕೆ ಹೊರಟೋಗ್ಬಿಡ್ತಾರೆ,
ಒಂದೇ ಕಾರ್ಡ್ ಇರೋದಾ? ಒಂದು ಕಾರ್ಡ್ ತೆಗಿ. ಡ್ಯೂಯಲ್ ಡ್ಯೂಯಲ್ ಟೋನ್ ಕಾರ್ಡ್ ಇದೆಯಾ?
ವಿದೇಶದಲ್ಲಿ ಎಲ್ಲೋ ಕೆಲಸದಲ್ಲಿ ಇರ್ತಾರೆ. ಇಲ್ಲಿ ಅಪ್ಪ ಅಮ್ಮ ಅಷ್ಟೇ ಇರ್ತಾರೆ.
ಸಾರಿ ಸರ್, ಹಂಗೆ ಒಂಚೂರು ಮೂವ್ ಅಷ್ಟೇ ಸರ್.
ಅಪ್ಪ ಇರ್ಬೋದು, ಅಮ್ಮ ಇರ್ಬೋದು, ಅಥವಾ ಇಬ್ರು ಇರ್ಬೋದು.
Thank you sir. ಬೈಟ್ಗೆಲ್ಲ ಹಾಕೋದು
ಪಾಪ ಅವರು ಸ್ವಂತ ಜೀವನ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ವೃದ್ಧಾಶ್ರಮ ಸೇರಿಸ್ಬಿಡ್ತಾರೆ. ನಾವು ಈಗ ನೋಡುದು, ವೃದ್ಧಾಶ್ರಮದಲ್ಲಿ ಇರ್ತಕ್ಕಂಥವ್ರು ಅವರ ಚಟುವಟಿಕೆಗಳನ್ನೆಲ್ಲ ನೋಡ್ತಾ ಇದ್ದಾರೆ. ಅವರನ್ನ ಖುಷಿಯಾಗಿ ಇಡ್ಬೇಕಾಗಿರ್ತಕ್ಕಂಥದ್ದು, ಅವರನ್ನ ಆರೋಗ್ಯವಾಗಿ ಇರ್ತಕ್ಕ ಇಡ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ, ಸರ್ಕಾರದ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ. ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಅಲ್ಲಮ್ಮ ಮಾಸಾಸನ ಕೊಡೋದು. ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಹಿರಿಯ ನಾಗರಿಕರಿಗೆ ಮಾಸಾಸನ ಕೊಡ್ತಾ ಇದ್ದೀವಿ. ಅದನ್ನ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನೂ ಹೆಚ್ಚು ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಅವ್ರ ಜೊತೆ ಚರ್ಚೆ ಮಾಡಿ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಆದ್ರೆ ಇಷ್ಟು ಮಾತ್ರ ಹೇಳ್ತೇನೆ, ನಾನು ಬಹಳ ಉದ್ದನೆಯ ಭಾಷಣ ಮಾಡಕ್ ಹೋಗಲ್ಲ.
ನಾವೆಲ್ಲರೂ ಕೂಡ ಹಿರಿಯ ನಾಗರಿಕರ ಬದುಕಿದೆಯಲ್ಲ, ಬರೀ ಆದರ್ಶಗಳಾಗಬಾರದು, ಅವುಗಳನ್ನ ಪಾಲನೆ ಮಾಡ್ತಕ್ಕಂಥ ಅವರ ಅನುಭವದಿಂದ ನಮ್ಮ ಬದುಕಿನಲ್ಲಿ ನಾವು ಭವಿಷ್ಯವನ್ನು ರೂಪಿಸ್ಕೊಳ್ತಕ್ಕಂಥ, ಸಮಾಜಮುಖಿಯಾಗಿ ಬಾಳ್ತಕ್ಕಂಥ, ಮನುಷ್ಯರಾಗಿ ಬಾಳ್ತಕ್ಕಂಥ ಕೆಲಸವನ್ನು ನಾವು ಮಾಡಿದಾಗ ಹಿರಿಯರಿಗೆ ನಾವು ಗೌರವ ಸಲ್ಲಿಸಿದಾಗ ಆಗ್ತದೆ. ಸೊ ಆ ಕೆಲಸ ನಾವೆಲ್ಲ ಮಾಡೋಣ. ಇವತ್ತು ಈ ಘೋಷವಾಕ್ಯ ಇದೆಯಲ್ಲ, ಘನತೆಯ ಬಾಳಿನೊಂದಿಗೆ ವಯೋಪಕ್ವತೆ, ವಿಶ್ವಾದ್ಯಂತ ಹಿರಿಯ ಜೀವಿಗಳಿಗೆ ಆರೈಕೆ ಮತ್ತು ಬೆಂಬಲ ವ್ಯವಸ್ಥೆಗಳನ್ನು ಸದೃಢಗೊಳಿಸುವುದರ ಮಹತ್ವ ಮಹತ್ವ ಎಂಬ ವಿಶ್ವಸಂಸ್ಥೆಯ ಘೋಷವಾಕ್ಯ ಇದೆಯಲ್ಲ, ಈ ರೀತಿ ನಾವು ಜೀವನದಲ್ಲಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಇವತ್ತು ವಿಕಲಚೇತನರಿಗೆ ಇಲ್ಲಿಲ್ಲ, ಅಲ್ಲಿ ವಾಹನಗಳನ್ನೆಲ್ಲ ವೀಕ್ಷ ಈ ಸಾರಿ ನಾನೀಗ ವಿಕಲಚೇತನರು ಇದು ಹಿರಿಯರ ಹಿರಿಯ ನಾಗರಿಕರ ದಿನಾಚರಣೆ ಆದ್ರಿಂದ ಅದನ್ನು ಮಾತಾಡಕ್ ಹೋಗಲ್ಲ, ಬಿಟ್ಬಿಡ್ತೀನಿ. ಸೊ ನಿಮ್ಮೆಲ್ರಿಗೂ ವಿಶ್ವ ದಿನಾಚರಣೆಯ ಶುಭಾಶಯಗಳನ್ನು ಕೋರಿ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮ ಮೇಲಿನ ಗೌರವ, ನಿಮ್ಮ ಅನುಭವಗಳು ನಮಗೆ ದಾರಿದೀಪ ಆಗ್ಲಿ ಅಂತೇಳಿ ಹಾರೈಸಿ, ಅದು ಕೊಡೋಣ ನಡೆಯಮ್ಮ, ಮುಂದಿನ ವರ್ಷ ಮಾಡೋಣ ನಡಿ. ನಡಿ ನಾನು ಹೇಳ್ತೀನಿ. ನಾವು ಈ ಯಮ್ಮ ನೋಡಿ ಹಿಂಗೆ ಕಮಿಟ್ ಮಾಡಿಸೋದು ನನ್ನ ಕೈ ಬಹಳ ಕಿಲಾಡಿ ಇದ್ದಾಳೆ, ಹಿಂಗೆ ಕಿಲಾಡಿ ಮಾಡಿ ಆ ಗೃಹಲಕ್ಷ್ಮಿ ಯೋಜನೆ ಮಾಡಿಸಿದ್ದು ಯಮ್ಮ.
ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇದೆ? ಕೈ ಎತ್ತಿ ನೋಡೋಣ. ಗೃಹಲಕ್ಷ್ಮಿ ಎಲ್ಲರೂ ಫ್ರೀಯಾಗಿ ಬಸ್ನಲ್ಲೆಲ್ಲ ಓಡಾಡ್ತಾ ಇದ್ದೀರಾ? ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ನಲ್ಲಿ ಓಡಾಡ್ತಾ ಇದ್ದಾರೆ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಬೇಕು, ಬರೀ ನಾನು ಒಬ್ಬನಿಗೆ ಒಳ್ಳೇದು ಮಾಡು ಅಂತ ಕೇಳಬಾರ್ದು ದೇವ್ರನ್ನ. ನನಗೂ ಒಳ್ಳೇದ್ ಮಾಡಪ್ಪ, ಬೇರೆಯವ್ರಿಗೆ ಒಳ್ಳೇದ್ ಮಾಡಿ ಅಂತ ಹೇಳಿ ಆಮೇಲೆ ನಮಗ್ ಕೇಳ್ಕೋಬೇಕು. ಆಗ ಮಾತ್ರ ದೇವ್ರು ಒಳ್ಳೇದ್ ಮಾಡೋದು. ಬೇರೆಯವ್ರಿಗೆಲ್ಲ ಒಳ್ಳೇದ್ ಮಾಡು ದೇವ್ರೇ. ಹ್ಮ್ ಹೊರಗಡೆ ಹೇಳಿದ್ರೇನ ಈಗ ಎಲ್ಲ ತಾಲೂಕ್ ಕೇಂದ್ರಗಳಲ್ಲಿ ನಾವು ಬಂದ್ಮೇಲೆ, ಹಿಂದೆನೆ ನಾನು ಮುಖ್ಯಮಂತ್ರಿ ಆಗಿರುವಾಗ ಎಲ್ಲ ತಾಲೂಕುಗಳಲ್ಲಿ ಡಯಾಲಿಸಿಸ್ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದೀವಿ. ನಾನು ರಾಮಲಿಂಗ ರೆಡ್ಡಿ ಅವರ ಜೊತೆ ಮಾತಾಡ್ತೇನೆ. ನಾವು ಸಮಾಜದಲ್ಲಿ ಅಶಕ್ತರಾಗಿರ್ತಕ್ಕಂಥ ಜನರಿಗೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇಲ್ಲದಿರ್ತಕ್ಕಂಥ ಜನರಿಗೆ, ಯಾಕಂದ್ರೆ ಸಮಾಜದಲ್ಲಿ ಸಮ ಸಮಾಜ ನಿರ್ಮಾಣ ಆಗ್ಬೇಕು. ಅದಕ್ಕೋಸ್ಕರ ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಆ ಜನರಿಗೆ ಮತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ದುರ್ಬಲರಾಗಿರ್ತಕ್ಕಂಥ ಜನರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ, ಈಗಲೂ ಮಾಡ್ತಾ ಇದೆ, ಮುಂದೇನು ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟು ಮಾತುಗಳನ್ನ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಏನ್ ಹೇಳ್ತಾರೆ ಅದನ್ನ ಚರ್ಚೆ ಮಾಡಿ ಅವರ ಇಲಾಖೆಗೆ ಇನ್ನೂ ಹೆಚ್ಚು ಶಕ್ತಿ ಕೊಡ್ತಕ್ಕಂಥ ಮತ್ತೆ ನಿಮಗೆ ಅಂಗವಿಕಲರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅವ್ರು ಹೇಳಿದ್ರಲ್ಲ, ಡಯಾಲಿಸಿಸ್ ಪೇಷಂಟ್ಸ್ಗಳು ಬಹಳ ಪಾಪ ಅವರು ಪಟ್ಟಣಕ್ಕೆ ಬರಬೇಕಾಗತ್ತೆ, ತಾಲೂಕು ಕೇಂದ್ರಗಳಿಗೆ ಬರಬೇಕಾಗತ್ತೆ. ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ. ಮತ್ತೆ ಸನ್ಮಾನಿತರು ಯಾರ್ಯಾರಿದ್ದಾರೆ, ನನ್ನ ಕ್ಲಾಸ್ಮೇಟ್ ಇವರು, ಲಾ ಕಾಲೇಜಿನಲ್ಲಿ ಕ್ಲಾಸ್ಮೇಟ್. ಈಗ ನಾನು ರಾಜಕಾರಣದಲ್ಲಿ ಇದ್ದೆ ಹೋದ್ರೆ ನಾನು ಹಿರಿಯ ನಾಗರಿಕನೇ. ಈಗ ಎಷ್ಟು ವಯಸ್ಸೀಗ? Seventy nine. ನಾನು ಸೆವೆಂಟಿ ಏಯ್ಟ್ ಕಾಲಿಟ್ಟಿದ್ದೀನಿ. ಹೌದು ಹೌದು. ಸೊ ನನಗಿಂತ ಒಂದು ವರ್ಷ ಒಂದೂವರೆ ವರ್ಷ ದೊಡ್ಡವನಿರ್ಬೋದು ಅಷ್ಟೇ. ಎನಿವೆ ಬಹಳ ದಿನಗಳ ನಂತರ ಭೇಟಿ ಆಗ್ತಾ ಇದ್ದೀವಿ. ಎಲ್ಲ ಸನ್ಮಾನಿತರಿಗೆ ಅಭಿನಂದನೆಗಳನ್ನ ಹೇಳಿ ಅವ್ರಿಗೆ ಇನ್ನಷ್ಟು ಆಯಸ್ಸು ಆರೋಗ್ಯ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡಿ, ಜೊತೆಗೆ ಇನ್ನಷ್ಟು ಅವರ ಕ್ಷೇತ್ರ ಆಯಾಯ ಅವರ ಜೀವನದಲ್ಲಿ ಇನ್ನಷ್ಟು ಸಾಧನೆಗಳನ್ನ ಮಾಡಲಿ ಅಂತೇಳಿ ಆರೈಕೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.